ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು welcome. ಇವತ್ತು ನಾವು ಆಡ್ತಾ ಇದೀವಿ ಒಂದು ಸಿಮಿಲರ್ Game, ಒಂದು ಅಗದಿ ಮನಸ್ಸಾದ Game. ಒಳಗಡೆ ಹೋಗಿ ಫ್ಯೂಚರ್ ನೋಡೋಣ. ಓಕೆ, ಗೇಮಿನ ಹೆಸರು ಏನಪ್ಪ ಅಂದರೆ Supermarket and Motel Simulator ಅಂತೇಳಿ. ಒಳಗಡೆ ಫ್ಯೂಚರ್ ನೋಡೋಣ ಏನೇನಿದಾವೆ, ಮತ್ತು ಪೆಟ್ರೋಲ್ ಹಾಕೋದು ಹೆಂಗೆ, ಮತ್ತು ಹೋಟೆಲ್ನ ಖರೀದಿ ಮಾಡಿ ಹೋಟೆಲ್ನ ರೂಮಿಗೆ ರೆಂಟಿಗೆ ಕೊಡೋದು ಹೇಗೆ, ತಾಸುಗಟ್ಟಲೆ ಮತ್ತು 1 ಗಂಟೆ 2 ಗಂಟೆ ರೇಟಿಗೆ ಕೊಡೋದು, ಮತ್ತು ಒಂದು ಅಂಗಡಿ ಹತ್ತಿ ಅಂಗಡಿಯಲ್ಲಿ ಒಂದು ನಾವು ಎಲ್ಲ ಥರ ಐಟಮ್ ಇಟ್ಟು ಮಾರೋದು ಹೇಗೆ ಅನ್ನೋದು ಇಲ್ಲಿ ಒಂದು ಅಗದಿ ಮಸ್ತಾದ ಒಂದು ಫೀಲಿಂಗ್ ಇದೆ. ಹೋಗೋಣ ಒಳಗಡೆ ಬನ್ನಿ, ಹಾಗಾದರೆ ಹೋಗೋಣ.
ಓಕೆ, ಒಳಗಡೆ ಬಂದಿದ್ವಿ. ಮತ್ತೆ ನಾವು ಇವಾಗ ಪ್ಲೇ ಮಾಡ್ತಾಯಿದ್ವಿ. ಪ್ಲೇ ಮಾಡ್ತಾ ಮಾಡ್ತಾ ಈ Game ಹೇಗಿದೆ ಅಂತ ನೋಡ್ತಾ ಇದ್ವಿ. ಇಲ್ಲಿ ಅಗದಿ ಮಸ್ತ್ ಕಾರ್ ನಿಂತಿದ್ದಾವು. ಮತ್ತು ಹೋಟೆಲ್, ಇದು ಹೋಟೆಲ್. ನಾವು ಇದರಲ್ಲಿ ನಾವು ಖರೀದಿ ಮಾಡಿ ಮತ್ತೆ ಒಂದೊಂದು ರೂಮ್ ಖರೀದಿ ಮಾಡಿ ಅದರಲ್ಲಿ ಒಳಗಿರೋಂಥದ್ದೆಲ್ಲ ಸ್ವಚ್ಛ ಮಾಡಿ ಕ್ಲೀನ್ ಮಾಡಿ ಮತ್ತು ಬೆಡ್ ಹಾಕಿ ಕುರ್ಚಿ ಹಾಕಿ ಎಲ್ಲನೂ ತಯಾರು ಮಾಡಿ 1 ಗಂಟೆ ಕಾಲ 2 ಗಂಟೆ ಕಾಲ ಹಂಗೆ ರೆಂಟಿಗೆ ಕೊಟ್ಬಿಡ್ತೀವಿ. ಓಕೆ ಓಕೆ, ಇಲ್ಲಿ ನಮಗೆ ಬಂದಿದ್ದು, ಇಲ್ಲಿ ನಾವು ಬಂದಿದ್ದೀವಿ. ಈಗ ನಮ್ಮ ಕಡೆ ಇರುವಂಥ ಒಂದು ಅಮೌಂಟು 2574 ರೂಪಾಯಿ. ಓಕೆ, ಈಗ ನೋಡಿ ಇಲ್ಲೇನು ಇವಾಗ ಏನಿದೆ, ಇವು ಹಣ್ಣಿಗೇನೆಲ್ಲ ಇಲ್ಲಿ ನಾವು ಮಾರಕ್ಕಿಟ್ಟಿದ್ದೀವಿ. ಓಕೆ, ಇಲ್ಲಿ ನಾನು ನಿಂದ್ರಂಗಿಲ್ಲ ಮಾರಕ್ಕೆ. ಓಕೆ, ಗುಮಾಸ್ತರಿಗೆ ಹಚ್ಚಿಬಿಡ್ತೀನಿ ಇಲ್ಲಿ. ಇದು ನೋಡಿ ಈಗ ಇಲ್ಲಿ ಈಗ ಅದರ ಒಳಗೆ ಯಾರು ಅದಾರೆ. ಓಕೆ, ಒಳಗಡೆ ಯಾರು ಅದಾರ. ಓಕೆ, ಈ ಥರನೇ ಅದಾವು. ಇದು ಪೂರ ಖಾಲಿ ಐತಿ. ಈ ಥರ ಒಳಗಡೆ ನೋಡ್ಕೊಬೋದು ನಾವು. ಇದೆಲ್ಲ ಕ್ಲೀನ್ ಮಾಡಿ ಪೇಂಟ್ ಹಚ್ಚಿ ಎಲ್ಲ ರೆಡಿ ಮಾಡಿದ್ದೀನಿ. ಮತ್ತು ಇಲ್ಲಿ ಯಾರು ಬಂದ್ರಪ್ಪ ಅಂದ್ರೆ ಅವ್ರಿಗೆ ನಾನು 1 ತಾಸು ಗಂಟೆ 2 ತಾಸು ಗಂಟೆ ಬಿಲ್ನ ಚಾರ್ಜ್ ಮಾಡಿ ಅವರಿಗೆ ಒಂದು ರೂಮ್ ಕೊಟ್ಬಿಡ್ತೀನಿ. ಓಕೆ, ಇದು ಸ್ವಚ್ಛ ಮಾಡಬೇಕು. ಓಕೆ, ಸ್ವಚ್ಛ ಮಾಡೋದು ಹೇಗಂದರೆ ಈಗ ಸಿಂಪಲ್ ನಾನು ತೋರಿಸ್ತಾ ಇದ್ದೀನಿ. ಇಲ್ಲೇ ನಾನು ಮಾಡೋಕೆ ನಿಂದ್ರಲ್ಲ, ಯಾಕಂದರೆ ಗುಮಾಸ್ತರಿಗೆ ಹಚ್ಚಿಬಿಡ್ತೀನಿ. ಓಕೆ, ನೋಡಿ ಈ ಥರ ಸ್ವಚ್ಛ ಆಯ್ತಲ್ಲ. ಇದನ್ನು ಗುಮಾಸ್ತರಿಗೆ ಹಚ್ಚಿಬಿಡ್ತೀನಿ ಎಲ್ಲನೂ ಮಾಡೋಕೆ. ಇದನ್ನು ಕ್ಲೀನ್ ಆಗಬೇಕು, ಇದನ್ನು ಕ್ಲೀನ್ ಮಾಡಬೇಕು, ಮತ್ತು ಇದನ್ನು ಇದೆ, ಇದನ್ನು ಕ್ಲೀನ್ ಮಾಡಬೇಕು. ಮತ್ತು ನೋಡಿ ಈ ಥರ ಒಂದು ರೂಮ್ ಅದಾವೆ ಇಲ್ಲಿ. ಇಲ್ಲೆಲ್ಲ ನೋಡಿ ಈಗ ಈ ಥರ ಒಂದು ರೂಮ್ ಅದಾವೆ. ಇಷ್ಟು ರೊಕ್ಕ ಕೊಟ್ಟರೆ $550 ಕೊಟ್ಟರೆ ಇದನ್ನು ನಮಗೆ ರೂಮ್ ಖರೀದಿ ಆಗ್ಬಿಡುತ್ತೆ. ಓಕೆ, ಇಲ್ಲೇ ನಾವು ಕೆಳಗಡೆ ಹೋಗೋಣ. ಇಲ್ಲಿನೂ ಕೂಡ ರೂಮ್ ಅದಾವೆ, ಎಷ್ಟಕ್ಕೊಂದು ರೂಮ್ ಅದಾವೆ, ಎಲ್ಲನೂ ಖರೀದಿ ಮಾಡ್ಕೋಬೋದು. ಮತ್ತು ಇವಾಗ ಇಲ್ಲಿ ಒಂದು ಲ್ಯಾಂಡರಿ ಅಂತೇಳಿ ಒಂದು ಅಂಗಡಿ ಇದೆ, ಇದನ್ನು ಕೂಡ ನಾವು ಖರೀದಿ ಮಾಡ್ಕೋಬೋದು. ಅಷ್ಟು ರೊಕ್ಕ ನನ್ನ ಕಡೆ ಇಲ್ಲ ಇವಾಗ ಸದ್ಯಕ್ಕೆ. ನೋಡೋಣ ಎಷ್ಟು ಕೊಡಬೇಕು ಇದಕ್ಕೆ. 5,000 ಕೊಡಬೇಕು. 5,000 ರೂಪಾಯಿ ಕೊಟ್ಟರೆ ಇದು ಒಂದು ನಮಗೆ ಖರೀದಿ ಆಗ್ಬಿಡುತ್ತೆ. ಓಕೆ, ಇದು ಆದಮೇಲೆ ಇನ್ನೊಂದು ಏನೋ ಇದೆ ಇಲ್ಲಿ. ಓಕೆ, ಅದು ಹೋಗೋಣ. ಮೊದಲ ಏನಿದೆ ಎಲ್ಲ ಚಾಲು ಮಾಡ್ಕ್ಯಾಸ ಆಮೇಲೆ ನಿಮಗೆ ತೋರಿಸ್ತೀನಿ ಆ ತಗಡೆ ಏನೈತೆ ಅಂತೇಳಿ. ಇವೆಲ್ಲ ನಾನು ಆರ್ಡ್ರ್ ಕೊಟ್ಟು ಹಣ್ಣು ಎಲ್ಲ ತರಿಸಿದ್ದೀನಿ. ಈಗ ಎಲ್ಲ ಇಡಬೇಕಂದ್ರೆ ತೊಗೊಂಡೋಗಿ ಇಡ್ಬೇಕಂದ್ರೆ ನಾನು ಇಡ್ಬೇಕು ರೀ. ಓಕೆ, ಅದು ಯಾರು ಗುಮಾಸ್ತರ ಅವ್ರು ಮಾಡೋದಲ್ಲ. ಇದು ಹೋಟೆಲ್ ಇಲ್ಲೇ ನಾವು ಬುಕ್ ಮಾಡ್ಕೋಬೇಕು. ಓಕೆ, ಇಲ್ಲೇ ನಾನು ಬುಕ್ ಮಾಡ್ಕೊಳೋದು. ಇಲ್ಲೇ ನಮಗೆ ಇಲ್ಲೇ ಹೋಟೆಲ್ ಬುಕ್ ಮಾಡೋದು ಒಂದು PC ಇದೆ. ಇಲ್ಲೇ ಗುಮಾಸ್ತರಿಗೆ ಕಳಸ ಹಚ್ಚೋದಕ್ಕೆ ಒಂದು PC ಇದೆ. ಓಕೆ, ಇಲ್ಲಿ ನೋಡಿ ಹೋಮ್ ಅಂತ ಬಂದು ನೋಡಿ, ಇಲ್ಲಿ ನಮಗೆ ಯಾವ್ಯಾವ ಹೋಟೆಲ್ ಚಾಲು ಮಾಡಬೇಕು, ಗ್ಯಾಸ್ ಚಾಲು ಮಾಡಬೇಕು, ಸೂಪರ್ ಸ್ಟೋರ್ ಚಾಲು ಮಾಡಬೇಕು ಅನ್ನೋದಿದೆ. ಇಲ್ಲಿ ಇನ್ನೂ 3 ಥರ ಅದಾವೆ. ಇನ್ನೂ 3 ಥರ ನಾನು ಖರೀದಿ ಮಾಡ್ಕೊಂಡಿಲ್ಲ. ಓಕೆ ಓಕೆ, ಇವಾಗ ನಾವು ಹೋಟೆಲ್ನ ಚಾಲು ಮಾಡ್ತಾಯಿದ್ದೀವಿ. ಮತ್ತು ಗ್ಯಾಸ್ ಸಿಲಿಂಡರ್, ಗ್ಯಾಸ್ ಅಂದರೆ ಪೆಟ್ರೋಲ್, ಅದು ಕಾರ್ ಪೆಟ್ರೋಲು, ಸೂಪರ್ ಮಾರ್ಕೆಟ್ನು ಕೂಡ ಚಾಲು ಮಾಡ್ತಾಯಿದ್ದೀನಿ. ಇದೆಲ್ಲ ಚಾಲು ಮಾಡಿದ್ರೆ ಕಸ್ಟಮರ್ ಬರೋ ಚಾಲು ಆಗ್ತಾವೆ. ಇವಾಗ ನಾವು ಕ್ಲೀನರ್ ಕ್ಯಾಸರ್ ಒಬ್ರಿಗೆ ತೊಗೊತಾ ಇದ್ದೀನಿ. ಓಕೆ, ಕ್ಯಾಸರ್ ಒಬ್ರಿಗೆ ತೊಗೊತಾ ಇದ್ದೀನಿ. ಮತ್ತು ರೆಸ್ಟೋರೆಂಟ್ ಒಬ್ಬಂಗೆ ತೊಗೊತಾ ಇದ್ದೀನಿ. ಮತ್ತೆ ಬರ್ತಾಯಿಲ್ಲ ಯಾಕೋ. ಓಕೆ, ಬರ್ತಾಯಿಲ್ಲ ರೆಸ್ಟೋರೆಂಟ್. ಓಕೆ, ರೆಸ್ಟೋರೆಂಟ್ ಇದ್ದಾನೆ. ಓಕೆ, ಇದಾಯಿತು. ಇವಾಗ ನೆಕ್ಸ್ಟ್ ಗ್ಯಾಸ್ ಅಂದರೆ ಪೆಟ್ರೋಲ್ ಹಾಕ್ತಾರಲ್ಲ, ಅವರಿಗೆ ಒಬ್ಬಂಗೆ ತೊಗೊತಾ ಇದ್ದೀನಿ. ಓಕೆ, ಮತ್ತು ಇದೇನು ಕ್ಲೀನರ್, ಓಕೆ, ರೂಮ್ ಕ್ಲೀನರ್ ಮಾಡೋರಿಗೆ ಒಬ್ಬಂಗೆ ತೊಗೊತಾ ಇದ್ದೀನಿ. ಓಕೆ, ಇಷ್ಟು 3 ಮಂದಿ ನಾನು ಅಂತ ತೊಗೊಂಡಿನಿ ಇವಾಗ. ಓಕೆ, ಇದು ಬೇಡ. ಇವಾಗ ನೋಡಿ ಚಾಲು ಆಗುತ್ತೆ, ಕಸ್ಟಮರ್ ಬರೋ ಚಾಲು ಆಗುತ್ತಾರೆ, ರೊಕ್ಕನೂ ಬರೋ ಚಾಲು ಆಗುತ್ತೆ ನೋಡಿ. ಓಕೆ, ಇಲ್ಲಿ ಬಂದು ನಿಂತ ಈಗ ಕಸ್ಟಮರ್ ಇಲ್ಲಿ ಟೈಮು ಅದ ಇದೆ, 11 ಗಂಟೆಗಳ ಟೈಮಿಂಗ್ ಕೂಡ ಇದೆ ಇಲ್ಲಿ. ಓಕೆ, 11 ಗಂಟೆ ಮಟ್ಟ ಈ ಒಂದು ರೆಂಟ್ ನೋಡಿ. ಇಲ್ಲೆಲ್ಲ ಇಲ್ಲಿ ಮಗ್ಗಲೆಲ್ಲ ಪೆಟ್ರೋಲು, ಹೋಟೆಲು ಮತ್ತು ಅಂಗಡಿ ಚಾಲು ಆಯ್ತು ನೋಡಿರಿ. ಇವಾಗ ಇಲ್ಲಿನೂ ಕೂಡ ಬಂದಿರ್ತಾರೆ ಇಲ್ಲೇ ನೋಡಿ. ಓಕೆ, ಇಲ್ಲಿನೂ ಬಂದು ನಿಂತು ನೋಡಿ. ಓಕೆ, ಈ ಥರ ನಾವು ಇಲ್ಲಿ ಐಟಮ ತಂದು ಮತ್ತೆ ಫಿಟ್ ಮಾಡ್ಕೋಬೋದು. ಇಲ್ಲಿ ಕುರ್ಕುರೆ ಹಚ್ಚಿ ನೋಡಿರಿ, ಇಲ್ಲಿ ಎಲ್ಲ ಕುರ್ಕುರೆ ಹಚ್ಚಿ ಮತ್ತೆ ಆರ್ಡರ್ ಮಾಡಿ ಕ್ಯಾಶ್ ತರಿಸ್ಬೋದು. ಎಲ್ಲೇ ಆರ್ಡರ್ ಮಾಡ್ಬೇಕಂದ್ರೆ ಇಲ್ಲಿ ಒಂದು ಬಕೆಟ್ ಇಲ್ಲಿ ಒಂದು ಮಗ್ಳು ನೋಡಿ, ಇಲ್ಲೇ ಮಗ್ಳು ಒಂದು ಇಲ್ಲೇ ಒಳಗಡೆ ಹೋಗಬೇಕು. ಎಲ್ಲ ಆರ್ಡರ್ ಮಾಡ್ಬೇಕಂದ್ರೆ ಇಲ್ಲಿ ಕುರ್ಕುರೆ ಬಂದೈತೆ ನೋಡ್ರಿ ಆಲ್ರೆಡಿ. ಈ ಕುರ್ಕುರನ್ನ ತೊಗೊಂಡು ನಾವು ಓಪನ್ ಮಾಡಿ ಈ ಕುರ್ಕುರನ್ನ ನಾವು ಮತ್ತೆ ಅಲ್ಲಿ ಹೋಗಿ ಫಿಕ್ಸ್ ಮಾಡೋಣ. ಓಕೆ ನೋಡಿ, ಕೌಂಟ್ರಲ್ಲೇ ಹಚ್ಬಿಡ್ತೀನಿ ಇವಾಗ ನೋಡಿ, ಈ ಥರ ಕೌಂಟ್ರಲ್ಲಿ ಹಚ್ಬಿಡೋದು, ಮುಗೀತು. ಓಕೆ, ನೆಕ್ಸ್ಟ್ ಇಲ್ಲಿ ಪೆಟ್ರೋಲ್ ಹಾಕ್ತಾಯಿದ್ರು ನೋಡಿ. ಬನ್ನಿ ಪೆಟ್ರೋಲ್ ನೋಡೋಣ ಹೇಗಿದೆ ಅಂತೇಳಿ. ಇಲ್ಲಿ ನಮ್ಮ ಒಂದು ಪೆಟ್ರೋಲ್ ಪಂಪು ಇಲ್ಲಿ ನೋಡಿ, ಈಗ ಇಲ್ಲಿ ನಾವು ಹಾಕ್ಬೋದು. ಇಲ್ಲಿ ನೋಡಿ, ಈಗ ಆರ್ಡರ್ ಬಂದಿದೆ 12 ಲೀಟರ್ 68 ಗ್ರಾಮ, 680 ಗ್ರಾಮ್ ಬಂದಿದೆ ಇಲ್ಲಿ. ಓಕೆ, ಈಗ ನಮ್ಮಲ್ಲಿ ಇರುವಂಥ ಒಂದು ಪೆಟ್ರೋಲ್ ಎಷ್ಟಂದರೆ ರಿಸೀವ್ ಫುಲ್ ಅಂತ 292 ಲೀಟರ್ ಇದೆ. ಅಂದರೆ ಈ ಪೆಟ್ರೋಲ್ ಬಂಕ್ನಲ್ಲಿ ಇಷ್ಟು ಲೀಟರ್ ಇದೆ ಅಂತೇಳಿ. ಓಕೆ, ಈಗ ಹಾಕಾಕತ್ತ ನೋಡಿ, ಇಷ್ಟು ಇವನಿಗೆ ಇಷ್ಟು ಬೇಕಂತೇಳಿ ಇವಾಗ 11 10 ತಾಸು ಗಂಟೆ ಮಟ್ಟ ಇರುತ್ತೆ ಇವಂಗು. ಈ ಒಂದು 10 ತಾಸು ಮಟ್ಟ ಇಲ್ಲೇ ಇರತ್ತೆ. ನಾವು 10 ತಾಸು ಮಟ್ಟ ಇಲ್ಲೇ ಇರ್ತಾನೆ. ಈಗ ಪೆಟ್ರೋಲ್ ಹಾಕ್ತಿರ್ತಾನೆ ಇವ ನೋಡಿ. ಈಗ ಆರ್ಡ್ರ್ ಬಂದಿದೆ 11 ಲೀಟರ್ 85, ಮತ್ತು ಡೆಲಿವರಿ ಮಾಡ್ತಿದ್ದ ನೋಡಿ. ಈಗ 9 kg ಆಗಿದೆ, ಲೀಟರ್ ಆಗಿದೆ, 10 ಲೀಟರ್ ಆಗಿದೆ ನೋಡಿ. ಇನ್ನೂ 2 ಗಾಡಿ ನಿಂತಾವೆ ಹಿಂದಂತೇಳಿ, ಇನ್ನೂ 2 ಗಾಡಿ ನಿಂತಾವೆ. ಮತ್ತು ಪೊಲೀಸ್ ಗಾಡಿನೂ ಬಂದಿದೆ ನೋಡಿ. ಈಗ ಪೊಲೀಸ್ ಗಾಡಿನೂ ಬಂದೈತಿ. ಇದನ್ನು ನಾವು ಇಲ್ಲಿನೂ ಚಾಲು ಮಾಡ್ಬೋದು, ಪೆಟ್ರೋಲ್ ಇಲ್ಲಿನೂ ಚಾಲು ಮಾಡ್ಬೇಕಂದ್ರೆ ಇದನ್ನು ನಾವು ಖರೀದಿ ಮಾಡ್ಕೋಬೇಕು. ಈ ಥರ ನಾವು ಹಿಡ್ಕೊಂಡ್ರೆ ಇದು ಖರೀದಿ ಆಯ್ತು ನೋಡಿ. ಇವಾಗ ನಮ್ಮ ಅಮೌಂಟು ಕಟ್ ಆಯಿತು, ಇದು ರೆಡಿ ಆಯಿತು. ಓಕೆ, ಇಲ್ಲೇ ಇವಾಗ ನಾವು ಪೆಟ್ರೋಲ್ ಹೇಗೆ ತೊಗೊಂಡು ಹಾಕಬೇಕಂದ್ರೆ ಬನ್ನಿ ನೋಡೋಣ. ಓಕೆ, ಗ್ಯಾಸ್ ಓಕೆ ನೋಡೋಣ ಬನ್ನಿ. ಇಲ್ಲೇ ಇವಾಗ ಚಾಲು ಆಗಿದೆ. ಇಲ್ಲೇ ನೋಡಿ, ಇಲ್ಲೇ ಚಾಲು ಆಗಿದೆ ಇವಾಗ. ಓಕೆ, ಇದನ್ನು ನಾವು ತೊಗೋಬೋದು. ಇಲ್ಲೇ ನೋಡಿ ಇವಾಗ ಎಷ್ಟು ಲೀಟರ್ ಇದೆ, ಅಲ್ಲಿ ಕೂಡ ಲೀಟರ್ ಇದ್ದಾವೆ. ಗಾಡಿ ಬಂತು, ಗಾಡಿ ಬಂದು ನಿಂತಲೇ ಈಗ ಪೆಟ್ರೋಲ್ ಚಾಲು ಆಗತ್ತೆ. ಈಗ ನಾವು ಹಿಂಗೆ ತೊಗೊಳೋದೈತಿ, ಮತ್ತು ಈ ಇದ್ರ ಮೇಲೆ ಇಡೋದೈತಿ, ಎಷ್ಟು ಆರ್ಡ್ರ್ ಬಂದೈತೆ ಅನ್ನೋದು ನೋಡೋದೈತಿ, ಅಷ್ಟು ಪೆಟ್ರೋಲ್ ನಾವು ಹಾಕೋದು ನೋಡಿ. 11 ಲೀಟರ್ ಬಂದೈತೆ, ಇದನ್ನು ಕ್ಲಿಕ್ ಮಾಡಿಬಿಟ್ರೆ ಚಾಲು ಆಗ್ಬಿಡುತ್ತೆ. ಎಷ್ಟು ಲೀಟ್ರ್? 11 ಲೀಟ್ರ್ ನಾವು ಹಾಕೋದು. ಓಕೆ, ಬನ್ನಿ ಇದೊಂದು ಹಾಕಿ ನಾನು ಮುಂದೆ ಹೋಗ್ತಾ ಇದ್ದೀನಿ ಮತ್ತೆ. ಓಕೆ, 4 ಲೀಟ್ರ್ ಆಯಿತು.
ಓಕೆ, 11 ಲೀಟ್ರ್ ಆಗ ಬಂತು. ಓಕೆ, 11 ಲೀಟ್ರ್ ಆಯಿತು. ಇವಾಗ ನಾವು ಇದನ್ನು ತೆಗೆದು ಮತ್ತೆ ಇಲ್ಲಿ ಹಾಕಿಬಿಡೋಣ. ಓಕೆ, ಇವಾಗ ನಾವು ಮುಂದೆ ಹೋಗ್ತೀನಿ. ಮತ್ತು ಬೇರೆ ಏನಿದೆ ನೋಡೋಣ. ಇಲ್ಲಿ ಮತ್ತೇನೋ ಇದೆ, ಇಲ್ಲೂ ಕೂಡ ನಾವು ನೋಡ್ಬೋದು. ಇಲ್ಲಿ ಎಷ್ಟಿದೆ ಇದು 10,000 ಕೊಟ್ಟರೆ, ಓಕೆ, 10,000 ಕೊಟ್ಟರೆ ಇದು ಖರೀದಿ ಮಾಡ್ಕೋಬೋದು ಇಲ್ಲಿ ನಾವು. ಅಂದರೆ ಸ್ವಲ್ಪ ಪಾರ್ಕ್ ಇದ್ದಂಗೆ ಇದು. ಓಕೆ, ಇದನ್ನು ಪಾರ್ಕ್ ಇದ್ದಂಗೆ. ಇಲ್ಲೇ ಮತ್ತು ನಾವು MF ಅಂತೇಳಿ ಒಂದು ಹೋಟೆಲ್ ಇದೆ. ಇಲ್ಲಿ MFC ಅಂತೇಳಿ ಒಂದು ಹೋಟೆಲ್ ಇದೆ. ಇಲ್ಲಿನೂ ಕೂಡ ನಾವು ಇದನ್ನು ನಾವು ಓಪನ್ ಮಾಡೋದು. ಇನ್ನೂ ಲೆವೆಲ್ ಬಂದಿಲ್ಲ, 150 ಲೆವೆಲ್ ಬರಬೇಕಿದು. ಓಕೆ, ಇದು ಬಂದಿದೆ, ಈ ಲೆವೆಲ್ ಫುಲ್ ಆಗಿದೆ. ಮತ್ತು ಇದು ಜಿಮ್ ಮಾಡೋದು. ಓಕೆ, ಇದು ಜಿಮ್ ಮಾಡೋದು, ಇದನ್ನು ಕೂಡ ನಾವು ತೊಗೋಬೋದು. ಎಷ್ಟಿದೆ? 15,000 ಇದೆ. ಓಕೆ, ಇದು 15,000 ನಾವು ತೊಗೋಬೋದು. ಇವಾಗ ನಮ್ಮ ಕಡೆ 15,000 ಇಲ್ಲ, ನಮ್ಮ ಕಡೆ ಇರೋಂಥ ಒಂದು 1,000 ಅಷ್ಟು ಅದಾವೆ. ಓಕೆ, ಮತ್ತು ಇಲ್ಲೊಂದು ಏನೋ ರೂಮ್ ಇದೆ. ಇದು ಏನಪ್ಪ ಇದು ಸ್ಟೋರೇಜ್ ಅಂತ ಇದೆ. 1,000 ರೂಪಾಯಿ ಕೊಟ್ಟರೆ ಇದು ಸ್ಟೋರೇಜ್ ನಾವು ಖರೀದಿ ಮಾಡ್ಕೊಬೋದು. ಈಗ ಬೇಡ ನಮಗೆ ಸ್ಟೋರೇಜ್ ಎಲ್ಲ ಅದಾವು. ಓಕೆ, ಇವಾಗ ನಾವು ತೊಗೋಬೇಕಾಗಿದ್ದು ಏನಪ್ಪ ಅಂದ್ರೆ ನಮಗೊಂದು ರೆಂಟಿಗೆ ರೂಮ್ ತೊಗೋಬೇಕು. ಹೆಂಗೆ ರೆಂಟಿಗೆ ರೂಮ್ ತೊಗೋಬೇಕಂದ್ರೆ ಇಲ್ಲಿ ಹೋಗೋಣ ಬನ್ನಿ. ನೋಡಿ, ಎಲ್ಲ ಆಲ್ಮೋಸ್ಟ್ ರೆಡಿ ಆಗಿದೆ, ಬಿಲ್ ಪೇ ಆಗ್ತಾಯಿದೆ, ರೂಮ್ ತೊಗೊತಾ ಇದ್ದಾರೆ. ಓಕೆ, ಇಲ್ಲಿ ನಾವು ರೂಮನ್ನು ಖರೀದಿ ಮಾಡ್ಕೋಬೇಕಂದ್ರೆ ಎಲ್ಲಿಗೆ ಹೋಗಬೇಕು? ಓಕೆ, ಇಲ್ಲಿ ಸ್ಟೋರೇಜ್ ಬಂದಿದೆ. ಇಲ್ಲಿ ನಾವು ರೂಮು ಖರೀದಿ ಮಾಡೋದು ಇಲ್ಲೇ ಇರುತ್ತೆ ನೋಡಿ. ಈಗ ಇಲ್ಲಿ ಪೆಟ್ರೋಲ್ ನಾವು ತೊಗೋಬೋದು. ಇಲ್ಲಿ ನೋಡಿ, ಇದನ್ನು ನಾವು ಜಗ್ಬಿಟ್ರೆ ನಮಗೆ ಎಷ್ಟು ಪೆಟ್ರೋಲ್ ಎಷ್ಟು ಖರ್ಚಾಗಿದೆ. ಇವಾಗ 270 ಲೀಟರ್ ಇಲ್ಲಿ ಬರ್ತಾಯಿದೆ ನಮಗೆ. ಓಕೆ, ಎಷ್ಟು ರೊಕ್ಕ ಬರುತ್ತಂದರೆ 270 ರೂಪಾಯಿ, ಅಂದರೆ 1 ಲೀಟ್ರಿಗೆ $1 ಇದೆ ಅದು. ಓಕೆ, ನೋಡಿ, 270ಕ್ಕೆ 270 ರೂಪಾಯಿ ಕಟ್ ಆಗುತ್ತೆ. ಓಕೆ, ತೊಗೊಂಡಿವಿ ಇವಾಗ 270 ಕಟ್ ಆಯ್ತು. ಮತ್ತು ಪೆಟ್ರೋಲ್ ಪಂಪು ಮತ್ತು ಪೆಟ್ರೋಲ್ ಫುಲ್ ಆಯಿತು. ಓಕೆ, ನೆಕ್ಸ್ಟ್ ನಾವು ಈಗ ರೂಮ್ ಖರೀದಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ರೂಮ್ ಇಲ್ಲಿ ನೋಡಿ ಎಲ್ಲ ಇದಾವೆ. ಪೆಟ್ರೋಲ್ ಖರೀದಿ ಮಾಡ್ಕೊಳೋದೈತಿ. ಮತ್ತು ಸೂಪರ್ ಮಾರ್ಕೆಟಿಂದು ಅವು ಕ್ಯಾಸರ್ ಬುಕ್ಕು ಅಂದರೆ ಕ್ಯಾಸರ್ ಬಿಲ್ ಮಾಡಿರ್ತಾರಲ್ಲ, ಅದು ಬುಕ್ ಮಾಡ್ಕೋಬೋದು. ಮತ್ತು ಇಲ್ಲಿ ಒಂದು ಎಕ್ಸ್ಟ್ರಾ ರೂಮನ್ನು ನಾವು ತೊಗೋಬೋದು ಇಲ್ಲಿ. ಬನ್ನಿ, ಇವಾಗ ನಾವು ಹೋಟೆಲ್ ತೊಗೊತಾ ಇದ್ವಿ ನೋಡೋಣ. ಈ ಹೋಟೆಲ್ನ ನಾವು ಖರೀದಿ ಮಾಡ್ಕೊ 750 ಇದೆ. ಅಲ್ಲಿಗೆ ಹೋಗಿ ಖರೀದಿ ಮಾಡ್ಕೋಬೋದು, ಮತ್ತು ಇಲ್ಲೇ ನಿಂತು ನಾವು ಖರೀದಿ ಮಾಡ್ಕೋಬೋದು. ಮತ್ತು ಖರೀದಿ ಮಾಡಿ ಹೇಗೆ ನಾವು ಇದನ್ನು ಕ್ಲೀನ್ ಮಾಡ್ಬೇಕು ಅನ್ನೋದು ನೋಡೋಣ. ಓಕೆ, ಬನ್ನಿ ಮೇಲ್ಗಡೆ ಹೋಗೋಣ. ಓಕೆ, ಮೇಲ್ಗಡೆ ಹೋಗ್ತಾ ಇದ್ದೀನಿ. ಎಲ್ಲನೂ ಫುಲ್ ಆಗಿದ್ದಾವೆ ಹೋಟೆಲು. ಇನ್ನೊಂದು ನಾವು ಇಲ್ಲೇ ಖರೀದಿ ಮಾಡ್ಕೊಳ್ಳೋಣ ಬನ್ನಿ. ಓಕೆ, ಇದು 750 ರೂಪಾಯಿದೈತಿ. ಇದು ಎಷ್ಟದೈತಿ? ಇದೂ 850 ಐತಿ. ಇದನ್ನು ನಾವು ಕ್ಲಿಕ್ ಮಾಡಿ ಇದನ್ನು ಓಪನ್ ಮಾಡಿದ್ವಿ. ಓಕೆ, ಈ ಒಳಗಡೆ ಹೋದರೆ ಎಲ್ಲನೂ ಕ್ಲೀನ್ ಮಾಡಬೇಕು ಇವಾಗ. ಓಕೆ, ಬನ್ನಿ. ಹಾಗಾದರೆ ಒಂದು ಪುಟ್ಟಿನ ತೊಗೊಂಡು ಇದನ್ನು ನಾವು ಕ್ಲಿಕ್ ಮಾಡ್ಕೋಬೇಕು. ಇದು ಎಲ್ಲ ನಾವು ಕ್ಲೀನ್ ಮಾಡ್ಬೇಕು. ಯಾಕಂದರೆ ಫಸ್ಟ್ ತೊಗೊಂಡಿತ್ತಲ್ಲ ಅದು ನಮ್ಮದೇ ಕಳಿಸಿರತ್ತೆ. ಆಮೇಲೆ ಏನೈತೆ ಗುಮಾಸ್ರು ಮಾಡ್ತಾರೆ. ಓಕೆ, ಎಲ್ಲ ಪೇಂಟ್ ಹಚ್ಚೋದು ಎಲ್ಲ ಏನಿದೆ ಗುಮಾಸ್ತರು ಬಂದು ಮಾಡ್ತಾರೆ. ಓಕೆ, ಒಳಗಡೆ ಕ್ಲೀನ್ ಇದೆ. ಇವಾಗ ಏನಿದೆ, ನೆಕ್ಸ್ಟ್ ನಾವು ಪೇಂಟ್ ಹಚ್ಚೋಣ ಬನ್ನಿ. ಆಲ್ರೆಡಿ ನಾನು ಪೇಂಟನ್ನು ಆರ್ಡ್ರ್ ಮಾಡಿದ್ದೆ, ಅದು ಬಂದೈತಿ ಆಲ್ರೆಡಿ. ಇವಾಗ ಇನ್ನೊಂದು 4 ಐಟಮ್ ನಾನು ಇಲ್ಲೇ ನಿಂತು ಆರ್ಡರ್ ಮಾಡಿಬಿಡ್ತೀನಿ. ಓಕೆ, ಇದನ್ನು ನಾವು ಆರ್ಡರ್ ಮಾಡಿ ತರಿಸಿದ್ದೀವಿ ಆಲ್ರೆಡಿ. ಇದನ್ನು ಬೇಕಾಗತ್ತೆ, ಇದನ್ನು ನಾವು ಬೇಕಾಗತ್ತೆ, ಮತ್ತು ಇದನ್ನು ಬೇಕಾಗತ್ತೆ. ನೆಕ್ಸ್ಟ್ ನಮಗೆ ಏನು ಬೇಕು, ಇದನ್ನು ಬೇಕಾಗತ್ತೆ, ಮತ್ತು ಮ್ಯಾಗಿಂದ ಇದನ್ನು ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಇಲ್ಲಿ ನಮಗೆ ಕುರ್ಚಿನೂ ಬೇಕಾಗತ್ತೆ. ಮತ್ತು ನಾವು ತರಿಸ್ಬೇಕಾಗಿದ್ದು ಏನಪ್ಪ ಅಂದರೆ, ಓಕೆ, ಎಲ್ಲನೂ ತರಿಸಿದ್ವಿ ಆಲ್ರೆಡಿ. ಇಷ್ಟಂತೂ ನಾವು ತಂದಿಡೋಣ. ಕುರ್ಚಿ ಇದೆ ಅಲ್ವಾ? ಕುರ್ಚಿ ಇದೆ ರೀ, ಚೇರಲ್ಲ. ಓಕೆ, ಚೇರ್ ಇದೆ. ಓಕೆ, ಎಲ್ಲೈತಿ ಚೇರು? ಇಲ್ಲಿದೆ. ಇದು ಕ್ಯಾನ್ಸಲ್ ಮಾಡೋಣ. ಚೇರ್ ಇದೆ ಆಲ್ರೆಡಿ, ಒಳಗಡೆ ಕೆಳಗಡೆ ಐತಿ ಇದು. ಓಕೆ, ಇದು ಆದಮೇಲೆ ನಮಗೆ ಏನು ಬೇಕಪ್ಪ ಇನ್ನೊಂದು? ಓಕೆ, ತಲೆಗುಂಬ ಐತಿ, ಇದನ್ನು ನಾವು ಆರ್ಡ್ರ್ ಮಾಡಬೇಕು. ಓಕೆ, ಮತ್ತು ಒಂದು ಇನ್ನೊಂದು ಏನೋ ಮರ್ತಿದ್ದೀನಿ ನಾನು. ಇದನ್ನು ಆಯಿತು, ಮತ್ತು ಇದು ಆಯಿತು. ಇಲ್ಲಿ ಇರ್ಬೋದಲ್ಲ, ಇದರಲ್ಲಿ ಇರ್ಬೋದು. ಅಲ್ಲಿ ನೋಡೋಣ, ಎಲ್ಲೂ ಕಾಣ್ತಾ ಇಲ್ಲಲ್ಲ, ನೋಡೋಣ. ಇಷ್ಟಂತೂ ಆರ್ಡರ್ ಮಾಡೋಣ. 150ರದ ಮಾಲ್ ನಾವು ಆರ್ಡರ್ ಮಾಡಿದ್ವಿ. ಈಗ ತಂದು ತಂದು ಇಡಬೇಕು. ಎಲ್ಲ ಮಾಲ್ ಇಲ್ಲಿ ಬಂದು ಬೀಳತ್ರಿ ಇವಾಗ. ಓಕೆ, ಬನ್ನಿ. $758 ಆಗ್ತಾಯಿದೆ ನೋಡಿ, ಹೆಚ್ಚಾಗ್ತಾಯಿದೆ ನೋಡಿ. ಯಾಕಂದರೆ ಎಲ್ಲರೂ ಆಲ್ರೆಡಿ ನಾನು ಸೆಟ್ ಮಾಡಿ ಗುಮಾಸ್ತರಿಗೆ ಹಚ್ಚಿಬಿಟ್ಟಿದ್ದೀನಿ. ಓಕೆ, ಇದನ್ನು ಓಕೆ, ಇದು ನಮಗೆ ಬೇಕಾಗಿದ್ದು. ಇದನ್ನು ನಾವು ಪೇಂಟನ್ನು ಈಗ ನಮ್ಮ ರೂಮ್ದಲ್ಲಿ ಹೋಗಿ ಹಚ್ತಾ ಇದ್ದೀವಿ. ಬನ್ನಿ. ಓಕೆ, ಈ ರೂಮಿಗೆ ಬಂದ್ವಿ, ಪೇಂಟು ಹಚ್ಚೋಣ. ಓಕೆ, ಈ ಥರ ನಾವು ಪೇಂಟಿಗೆ ರೂಮ್ನಲ್ಲಿ ಹಚ್ತಾ ಇದ್ದೀವಿ. ಈಗ ರೆಡಿ ಆಗ್ತಾಯಿದೆ ನಮ್ಮ ಒಂದು ರೂಮ್. ಒಳಗಡೆನೂ ಹಚ್ಚಬೇಕು ಬಾತ್ರೂಮ್ದಲ್ಲಿ, ಇದೇ ಸೇಮು. ಓಕೆ, ಈಗ ಹಟ್ಟು ಮ್ಯಾಗ ಒಂದು ಸ್ವಲ್ಪ ಹಚ್ಚಬೇಕು. ಇದು ಕಂಪ್ಲೀಟ್ ಆಯಿತು. Complete this. Okay, ಇನ್ನು ಐಟಮ್ ಬಂದವು ಎಲ್ಲ ತಂದಿಟ್ಟು ಟಡನ್ ಟಡನ್. ಏನಪ್ಪ ಅಂದರೆ ಅಡ್ವರ್ಟೈಸ್ಮೆಂಟ್ ಬರ್ತಾವೆ, ಅಡ್ವರ್ಟೈಸ್ಮೆಂಟ್ ಈಗ ಬರ್ತಾವೆ, ಒಂದೊಂದು ಒಂದೊಂದು ಬರ್ತಾವೆ, ಭಾಳ ಬರೋದಿಲ್ಲ ಅಷ್ಟೇ, ಹೋಗ್ಬಿಡತ್ತೆ. ಓಕೆ, ಇದನ್ನು ಕ್ಲಿಯರ್ ಆಯಿತು. ಇನ್ನು ನಾವು ಕಲರ್ ಮ್ಯಾಟ್ ಒಂದು ತರೋಣ. ಇಲ್ಲೂ ಬಿದ್ದೈತು, ಇಲ್ಲೈತೆ, ಇದು ಅಲ್ಲ, ಮ್ಯಾಟ್ ಆರ್ಡರ್ ಮಾಡಿದ್ದೆ, ಇಲ್ಲೈತೆ ಮ್ಯಾಟ್. ಓಕೆ, ಇದನ್ನು ಕೂಡ ಹಚ್ಚಿ ಬಂದ್ಬಿಡೋಣ. ಬೆಡ್ ಒಂದು ರೆಡಿ ಮಾಡಬೇಕು. ರಾತ್ರಿ ಆಯ್ತು ನೋಡ್ರಿ, ಎಲ್ಲ ಲೈಟ್ ಹಚ್ಚಿದ್ವಿ. ಓಕೆ, ಆಲ್ಮೋಸ್ಟ್ ಹೆಂಗೆ ಕಾಣಿಸಾಕತೈತೆ ನಿಮಗೆ ಈಗ? ಓಕೆ, ಒಳಗಿಂದ ಹಚ್ಚಿಲ್ಲಲ್ಲೋ, ಮರ್ತು ಬಿಟ್ಟು ನಾವು. ಶೆಟ್.
ಓಕೆ, ಇನ್ನೂ ಇದೆ, ನಾವು ಹೋಗೇ ತನಕ ಮಾಡಿದ್ದೆ. ಓಕೆ, ಒಳಗಿಂದ ಹಚ್ಚಿದ್ವಿ. ಇನ್ನು ನಾವು ಏನು ಆರ್ಡರ್ ಮಾಡಬೇಕು ಅನ್ನೋದು ಇಲ್ಲಿ ನಮಗೆ ಲಿಸ್ಟ್ ಇರತ್ತೆ. ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದ್ರೆ ಗೊತ್ತಾಗ್ಬಿಡತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಗೊತ್ತಾಗತ್ತೆ. ಸೊ ನಮ್ಮ ಕಡೆ ಆಲ್ರೆಡಿ ಕುರ್ಚಿ ಇದೆ, ಕುರ್ಚಿ ತಂದಿಡೋ ಅಂತೇಳಿ ಕುರ್ಚಿನ ತೊಗೊಂಬರ್ಬೇಕಂತ. ಕುರ್ಚಿ ಇಲ್ಲಿದೆ ನೋಡಿ, ಈ ಕುರ್ಚಿ ತೊಗೊಂಡು ಹೋಗೋಣ ಬನ್ನಿ. ಇದ್ದೀವಿ, ಎಲ್ಲಿಡ್ಬೇಕು ಕುರ್ಚಿ? ಈ ಸೈಡ್ ಇಡೋಣ, ರೈಟ್ ಇಲ್ಲಿಡೋಣ. ನೆಕ್ಸ್ಟ್ ನಾವು ಏನು ಆರ್ಡ್ರ್ ಮಾಡಬೇಕು? ಓಕೆ, ಇದನ್ನು ನಾವು ಆರ್ಡ್ರ್ ಮಾಡೋಣ. ಇದನ್ನು ಕೂಡ ನಾವು ಆರ್ಡ್ರ್ ಮಾಡ್ತಾಯಿದ್ದೀವಿ. ಇದನ್ನು ತಂದಿಡಿ. ಪೋಸ್ಟ್ ಬಂದಿಲ್ಲ, ಬಂದಿರತ್ತೆ. ಇದನ್ನು ಅಲ್ಲ, ಅದು ಬರಲಿ. ಇದನ್ನು ಹೋಗಿ ಕೊಟ್ಟು ಬರೋಣ, ಖಾಲಿಯಾಗಿರುತ್ತೆಲ್ಲ. ಇನ್ನೂ ಬರಲಿಲ್ಲ ನೋಡೋದು, ಬರಬೇಕಿತ್ತು ಇಷ್ಟು ನನಗೆ. ಇದನ್ನು ನಾವು ಹಿಂಗೆ ಇಡ್ಬೋದು. Check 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 check, ಖಾಲಿ ಆಯ್ತು. ಬಂತನ ಈಗ. ಓಕೆ, ಇನ್ನೂ ಬರಲಿಲ್ಲ, ಆರ್ಡ್ರ್ ಮಾಡಿಲ್ಲ. ಓ, ಇಲ್ಲಿ ಬಂದು ಬಿದ್ದೈತೆ ನೋಡು. ಶಾಬಕ್ ಕಾಣೋದಿಲ್ಲ, ಎಲ್ಲ ಸೇಮ್ ಇಡೋಣ. ಮತ್ತೇನು ಆರ್ಡ್ರ್ ಹೇಳತ್ತ ಅದು ತಂದಿಡೋಣ. ಓಕೆ, ಇಲ್ಲೇ ಇಡೋಣ, ನಡೀತೈತಿ, ಎಲ್ಲ ನಡೀತೈತಿ, ಎಲ್ಲಿ ಬೇಕಾದ್ರೆ ಇಟ್ಟರು. ನೆಕ್ಸ್ಟ್ ಇದನ್ನು ಆರ್ಡ್ರ್ ಮಾಡ್ಬೇಕಂತೆ. ಮತ್ತು ಏನದ ನೋಡಪ್ಪ, ಈಗ ಏನದಾವ ನೋಡಾಗ. ಓಕೆ, ಆರ್ಡ್ರ್ ಮಾಡಿದ್ವಿ, ಕೆಳಗಡೆ ಬಂದ್ರತ್ತು ಹೋಗಿ ಮತ್ತೆ ತೊಗೊಂಬರೋಣ. ಇದೇನಪ್ಪ? ಓಕೆ, ಎಲ್ಲಿ ಬಿದ್ದೈತಿ, ಎಲ್ಲಿ ಬಿದ್ದೈತಿ, ಎಲ್ಲಿ ಬಿದ್ದೈತಿ, ಎಲ್ಲಿ ಬಿದ್ದೈತಿ, ಎಲ್ಲಿ ಬಿದ್ದೈತಿ, ಎಲ್ಲಿ ಬಿದ್ದೈತಿ? ಹೌದಾ? ಅಯ್ಯೋ, ಕಾಣವಲ್ದು. ಹಾಂ, ಇಲ್ಲಿ ಬಂದು ಬಿದ್ದೈತಿ ನಾವು, ಕಾಣೋದೇ ಇಲ್ಲ ಅವು. ಓ, ಅಲಾರಾಮ್ ಹೊಡಿತು. ಕಲ್ಲ ಬಂದಿರ್ತಾನ ಅವಂಗೆ ಸ್ವಲ್ಪ ಕಪಾಳ ಕಡ್ಡಿ ಕೊಟ್ಟು ಬರ್ತೀನಿ. ತುಡು ಮಾಡಕ್ಕೆ ಬಂದಿರ್ತಾನ ಅವ. ಎಲ್ಲಿ ಬಂದನಪ್ಪ? ಎಲ್ಲೋ ಎಲ್ಲೋ ಬಂದಿರ್ತಾನ ನೋಡು. ಎಲ್ಲದನ? ಇಲ್ಲದನ. ಫಟ್ ನಾವು ರೊಕ್ಕ ತುಡು ಮಾಡಕ್ಕೆ ಬರ್ತೀವಿ. ನಡಿ, ಇನ್ನೊಂದು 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 ನಡಿ. ನಿನ್ನ ಅವನು $50 ಕೊಟ್ಟು ನೋಡ್ರಿ ನಂಗೆ. ಹಿ ಹಿ $50 ಕೊಟ್ಟು. ಆಗಲಿ 700 ಇತ್ತಲ್ಲ, ಈಗ ನೋಡಿ 12. ಮತ್ತು ಅಂಗಡಿ, ಮತ್ತು ಇದು ಬೆಡ್ರೂಮ್. ಓಕೆ, ಈ ಥರ ಮತ್ತೇನು ಆರ್ಡ್ರ್ ಮಾಡಂತ ಹೇಳತ್ತ ಇದೊಂದು ಆರ್ಡ್ರ್ ಮಾಡೋಣ. ಬಾತ್ರೂಮ್ನಾಗ ಇಡೋದು ಇದು. ಮತ್ತೇನೈತಿ ಇಲ್ಲಿ ಬಾತ್ರೂಮ್ನಾಗ ಇಡೋದು? ತಡಿ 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 ತಡಿ, ಒಳಗೆ ಹೋಗ. ಮತ್ತು ಇಲ್ಲೇನು ಸಿಗತ್ತ ನನಗೆ? ಇಲ್ಲೇನು ಸಿಗೋದಲ್ಲ. ಅದ ಹೇಳತ್ತೆ ತಡಿ ನೋಡೋಣ. ಅದ ಒಂದೊಂದೊಂದೊಂದು ಹೇಳ್ತಾ ನೋಡೋಣ. ಎಲ್ಲಿ ಬಂದು ಬಿದ್ದೈತಿ? ಇಲ್ಲಿ ಬಂದು ಬಿದ್ದೈತಿ. ಅಲ್ಲಿದು ಇದನ್ನು ಒಯ್ಬೇಕು. ಈಗ ಸದ್ಯಕ್ಕೆ ಬೇಡ, ಈಗ ಬೇಕಾಗಿದೆ ಅಷ್ಟೇ ಒಯ್ಯೋಣ. ಓಕೆ, ಇದು ಬೇಕಾಗಿದೆ, ಇದು ಒಯ್ತಾ ಇದ್ದೇನೆ. ಓಕೆ, ಇದನ್ನು ನಾವು ಮತ್ತೆ ಈಗ ಬಾತ್ರೂಮ್ದಲ್ಲಿ ಹೋಗಿ ಬಾತ್ರೂಮು ರೂಮು ಸೇಮ್ ಆಗಿಬಿಡುತ್ತೆ ಕಲರ್. ಅಯ್ಯ, ಹೆಂಗೆ ಬೇಕು ಹಂಗೆ ಬೇಡ. ಅಯ್ಯೋ, ಇದೇನಿದು ಲೆವೆಲಾ? ಓಕೆ, ಅಯ್ಯಯ್ಯೋ ಬಿತ್ತಪ್ಪ ಅಪ್ಪ, ತಿರುಗಿಸ್.
ಹಿಂಗೆ ಇಡ್ಬೇಕು. ಇದಕ್ಕಂತಾರಪ್ಪ ಚೆನ್ನಾಗಿ ಇಡ್ಬೇಕು ಅನ್ನೋದು. ಅಯ್ಯ ಸಿಕ್ಕೊಂಬಿಟ್ಟೆ. ಓಕೆ, ಮತ್ತೇನು ಆರ್ಡ್ರ್ ಮಾಡ್ಬೇಕೀಗ? ಓ ಓಕೆ, ಸಂಡಾಸ್ ಆರ್ಡ್ರ್ ಮಾಡಿದ್ವಿ. ಈಗ ಸಂಡಾಸಿಂದು ನಾವು ತೊಗೊಂಬಂದಿಡೋಣ. ಅದು ಬಂದೈತನ, ಬಂದು ಬಿದ್ದೈತಿ. ಇವಾಗ ನಾವು ತೊಗೊಂಡೋಗಿ ತಂದಿಡೋಣ. ಇನ್ನೊಂದು ಬೆಡ್ ಒಂದು ಕೊಟ್ಟರೆ ಮುಗೀತು ಇವಾಗ ಕತೆ. ಓಕೆ, ಎಲ್ಲ ಆಲ್ಮೋಸ್ಟ್ ತಂದಿದ್ದೀವಿ. ಬೆಡ್ ಒಂದು ತೊಗೊಂಬರ್ಬೇಕು ಅಷ್ಟೇ. ಇವಾಗ ಇಷ್ಟೆಲ್ಲ ದೊಡ್ಡ ಕೆಲಸ ಆಯ್ತು ನೋಡಿರಿ. ಇದು ಬೆಡ್ರೂಮ್ ಕ್ಲೀನ್ ಮಾಡಬೇಕು, ಸಾಮಾನು ತಂದಿಡಬೇಕು. ಬಾ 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 ಬಾ, ಎಂತ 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 ಮಾತಿದು. ಇಲ್ಲ ಚೆನ್ನ. ನೆಕ್ಸ್ಟ್ ಏನು ಆರ್ಡ್ರ್ ಮಾಡಬೇಕು? Bed. Last take one bed. ಮಸ್ತ್ ಮಸ್ತ್ Game ಆಡಿದ್ದು ಅನ್ನೋದು ಆಲ್ರೆಡಿ ನಮ್ಮ ಚಾನಲ್ದಲ್ಲಿ ಬಿಟ್ಟಿದ್ದೀನಿ, ಹೋಗಿ ಅಲ್ಲಿಂದ ನೀವು ಮಸ್ತ್ ಮಸ್ತ್ Game ವಾಚ್ ಮಾಡ್ಬೋದು. ಓಕೆ, ಇವಾಗ ಬೆಡ್ಡನ್ನು ನಾವು ತಿರುಗಿಸ್ಬೇಕು. ಅಯ್ಯಪ್ಪ, ಕುಂತ ಬರ್ತಲ್ಲ ತಾನ. ತಗೋ ಕೈಯಲ್ಲಿ ತಿರುಗಿಸ್ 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 ತಿರುಗಿಸ್. ಓಕೆ, ನೋ thanks, ಇಲ್ಲಿಡೋಣ. ನೆಕ್ಸ್ಟ್ ನಾವು ಎಲ್ಲ ಆರ್ಡರ್ ಮಾಡಿದ್ವಿ ಆಗಲೇ. ಈಗ ನಾವು ತೊಗೊಂಬರೋದು ಇದು ಒಂದು. ಓಕೆ, ಎರಡು ಒಮ್ಮೆಗೆ ತೊಗೊಳಕ್ಕೆ ಆಗಂಗಿಲ್ಲ ನೋಡ್ರಿ, ಒಂದೊಂದು. ಓಕೆ, ಇದಕ್ಕೆ ನಾವು ಶಿಫ್ಟ್ ಮಾಡಿ ನೋಡ್ಕೊಂಡು ಬಂದ್ಬಿಡ್ತೀನಿ ತಡೀರಪ್ಪ. ಓಕೆ, ರೆಂಟ್ ತೊಗೊಳೋರು ನಿಂತಿರಲಿಲ್ಲ, ಅವ್ರಿಗೆ ಅಷ್ಟು ಟೈಮ್ ಇರತ್ತೆ, ಹೋಗ್ಬಿಡ್ತಾರೆ ಅವರು. ಓಕೆ, ಅದಕ್ಕಂತಾನೆ ಏನೋ ಮಿಸ್ಟೇಕ್ ಆಗಿದೆ, ಇದೂ ಕ್ಲೀನ್ ಇಲ್ಲ, ಇದೂ ಇಲ್ಲ, ಇದೂ ಇಲ್ಲ. ಓಕೆ, ಹಿಂಗಾಗೈತೆ ನೋಡಿ. ಇದಕ್ಕೂ ನಾವು ಹೌದು ಸ್ವಲ್ಪ ಲಕ್ಷ ಕೊಡಬೇಕು. ಇಲ್ಲಿ ನಾವು ಲಕ್ಷ ಕೊಡಲಿಲ್ಲ ಅಂದರೆ ನಮಗೆ ಲುಕ್ಷಾನು. ಇವಾಗ ಎಲ್ಲರೂ ಚಾಲೂ ಮಾಡ್ಕೊತಾರೆ ಕಳಸ. ಈಗ ಹೋಗು, ಬಂದರು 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 ಬಂದರು. ಇದು ಅಲ್ಲಿದು ಸ್ಟೋರೇಜ್ ಅಲ್ಲಿದು. ಈಗ ಚಾಲೂ ಆಯ್ತು ನೋಡಿ. ಈಗ ಅಂತೀನಿ ನಾನು, ಎದಕ್ಕಪ್ಪ ಇದು ಸ್ಲೋ ಆಗೈತಲ್ಲ ಅಂತೀನಿ ನಾನು. ಇಲ್ಲೇ ಹುಷಾ ಅಂತ ತಲೆಗುಂಬಿ ತಲೆಗುಂಬಿ ತಲೆಗುಂಬಿ. ಓಕೆ, ಇದನ್ನು ನಾವು ತೊಗೊಂಡು ಈಗ ಮ್ಯಾಗ ಹೋಗ್ತಾ ಇದ್ದೀವಿ. ಇದನ್ನು ನಾವಿಟ್ಟು ಓಪನ್ ಮಾಡಿಬಿಡ್ತೀವಿ ರೂಮು. ಟಡನ್ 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 ಟಡನ. ಓಕೆ, ನಮ್ಮ ರೂಮು ಇನ್ನೂ ಓಪನ್ ಆಗಿಲ್ಲ, ಈಗ ಓಪನ್ ಆಗತ್ತೆ. ತಲೆಗುಂಬಿ ತಿರುಗಿಸು ತಿರುಗಿಸು ತಿರುಗಿಸು, ಇಲ್ಲೇ ಇಡೋಣ. ಶಬಕ್ ನೋಡಿ, ಈಗ ಓಪನ್ ಆಗೈತನ ರೂಮು? ಇನ್ನೂ ಇಲ್ಲನಾ? ಆಗೈತಪ್ಪ. Save this room to customers. ಈ ಹಾ ಹಾ ನೋಡಿ, ಓಪನ್ ಆಯಿತು. $70 ಆಗ ಬರ್ತಿದ್ದಾವೆ. ಓಕೆ, ಓಪನ್ ಆಯಿತು ರೂಮು. ಇನ್ನು ನಾವು ಮಾಡೋದೇನಪ್ಪ ಅಂದ್ರೆ ರೊಕ್ಕ ಕೊಡಿಸೋದು ಅಂದರೆ ದಬಾಶಿ ಕೊಡಿಸೋದು ಕೊಡಿಸೋದು ಕೊಡಿಸೋದು, ಓಪನ್ ಆಗತ್ತಾನ. ಇವೆಲ್ಲ ಇನ್ನು ಅಲ್ಲೆಲ್ಲ ಓಪನ್ ಮಾಡೋದು. ಕಾರ್ ವಾಶ್ರೂಮ್ ಅಂತ ಇದು, ಕಾರ್ ವಾಶ್ ಐತಿ, ಇದು ಓಪನ್ ಮಾಡ್ಕೊಬೋದು. 12 ಎಷ್ಟು ಸಾವಿರ ಐತಿ ಇದು? 12,000 ಐತಲ್ಲ, ವಾರೇ ವಾ, 12,000 ಐತಿ. ಇದು ಎಷ್ಟು ಸಾವಿರ ಐತಿ? ಇದು 12,000 ಐತಿ. ಇವೆಲ್ಲ ನಾವು ಓಪನ್ ಮಾಡ್ಕೊಬೋದು. 2,000 ಐತಿ ಕಾರ್ ವಾಶ್ ಮಾಡೋದು ಇದು. ಓಕೆ, ಇಲ್ಲೆಲ್ಲ ನಾವು ಎಲ್ಲ ಭಾರಿ ಭಾರಿ ಅದಾವೆ, ಎಲ್ಲ ನೋಡ್ಕೊಬೋದು ನಾವು ಇಲ್ಲಿ. ಕಾರ್ ಗಾಡಿ ಪೆಟ್ರೋಲ್ ಹಾಕೋರು ಇಲ್ಲಿ ನೋಡಿ ಇಲ್ಲಿ. ಓಕೆ, ಇಲ್ಲೆಲ್ಲ ಹೆಸರು ನಂದ ಐತೆ ನೋಡೋ ಮಾರ. ಇಲ್ಲಿ ಸಂಜು ಅಂತೇಳಿ ಹೋಟೆಲ್ ಐತೆ ನಂದ. ಹಿಹಿ. ಓಕೆ, ಹೇಗಿತ್ತು ನಮ್ಮ ಒಂದು Supermarket ಮತ್ತು ಕಾರ್ ಅಂಗಡಿ, ಹೇಗೆ ನಾವು ಎಲ್ಲನೂ ಪೆಟ್ರೋಲ್ ಹಾಕೋದು ಮತ್ತು ಅಂಗಡಿ ಇತ್ತು, ಹೇಗೆ ಅಗದಿ ಮಸ್ತಾಗಿ ಹೊಸ ಹೊಸ ಗೇಮನ್ನ ಆಡಿದ್ದೀವಿ. ಓಕೆ, ಸಿಗ್ತೀನಿ ಬೇರೆದ್ರಲ್ಲಿ, ಮತ್ತೊಮ್ಮೆ ಸಿಗೋಣ. ಬಾಯ್ ಬಾಯ್.